ಇವತ್ತು ಈ ವಿಲ್ಸನ್ ಗಾರ್ಡನ್ನಲ್ಲಿ ಉತ್ತುಂಗ ಕೋಆಪರೇಟಿವ್ ಬ್ಯಾಂಕ್ ನಮ್ಮದು 10ನೇ ವಾರ್ಷಿಕೋತ್ಸವ, ಅಂದರೆ 10th annual general body ಮೀಟಿಂಗ್ನ ಏರ್ಪಾಟು ಮಾಡಿದ್ದೀವಿ. ಈ ಒಂದು ಕೋಆಪರೇಟಿವ್ ಬ್ಯಾಂಕು ಸುಮಾರು 10 ವರ್ಷಗಳ ಹಿಂದೆ ಸ್ಥಾಪನೆ ಆಗಿತ್ತು. ನಾಲ್ಕೈದು ವರ್ಷಗಳಿಂದ ಅದು ಯಾರ್ಯಾರೋ ನಡೆಸ್ಕೊಂಡು ಅದು ಲಾಸಲ್ಲಿ ಹೋಗ್ತಾ ಇತ್ತು. 5 ವರ್ಷಗಳ ಹಿಂದೆ ಅನಿವಾರ್ಯವಾಗಿ ನಾನು ವೇಣುಗೋಪಾಲ್ ಅಂತ, ನ್ಯೂ ಬಾಲ್ಡ್ವಿನ್ ಇಂಟರ್ನ್ಯಾಷನಲ್ ಸ್ಕೂಲ್ ಚೇರ್ಮನ್ನು, ನಾನು ಹೆಗಲಿಗೆ ಕಟ್ಟಿದರು. ನಾನು ತಗೊಂಡ್ಮೇಲೆ ಈಗ 5 ವರ್ಷದಿಂದ ಪ್ರತಿ ವರ್ಷವೂ ಒಂದು ಒಳ್ಳೆ ಇನ್ಕಮ್ ಮಾಡಿಕೊಂಡು, ಒಳ್ಳೆ ಟ್ರಾನ್ಸಾಕ್ಷನ್ ಮಾಡಿಕೊಂಡು, ಲಾಸ್ಟ್ 24-25ಲ್ಲಿ ನಾವು 20 ಕ್ರೋರ್ಸ್ ಟ್ರಾನ್ಸಾಕ್ಷನ್ ದಾಟಿದ್ದೀವಿ. ಎಲ್ಲರಿಗೂ 2716 ಮೆಂಬರ್ಸ್ ಇದ್ದಾರೆ ಇದರಲ್ಲಿ. 2716 ಮೆಂಬರ್ಗೂ ನಾವೀಗ ಸುಮಾರು 1 ಕೋಟಿ ಚಿಲ್ಲರೆ ಲಾಭ ಬಂದಿದೆ. ಅದರಿಂದ 7% ಡಿವಿಡೆಂಡ್ನ ಎಲ್ಲರಿಗೂ ಘೋಷಣೆ ಮಾಡಿದ್ದೀವಿ. ಲಾಸ್ಟ್ ಇಯರು ಕೊಟ್ವಿ, ಈಗೂ ಕೊಟ್ವಿ. ಇದು ಬರೀ ಲಾಭ ಮಾಡುವಂಥ ಉದ್ದೇಶದಿಂದ ಅಲ್ದಿರ, ಈ ಎಲ್ಲ ಈ ಬೀದಿ ಬದಿಗಳಂದರೆ ರೋಡ್ ಸೈಡ್ ವ್ಯಾಪಾರ ಮಾಡುವಂಥ ಬಡವರಿಗೆ, ಅವರು ಮೀಟ್ರ್ ಬಡ್ಡಿಯಲ್ಲಿ 5 ರೂಪಾಯಿ, 10 ರೂಪಾಯಿ ಬಡ್ಡಿಯಲ್ಲಿ ತಂದು ವ್ಯಾಪಾರ ಮಾಡ್ತಾಯಿದ್ರು. ನಾವು ಎಲ್ಲರಿಗೂ ಅಪ್ರೋಚ್ ಮಾಡಿ ಈಗ ಈ ವಿಲ್ಸನ್ ಗಾರ್ಡನ್ ರೋಡ್ ಸೈಡ್ ಇರೋರಿಗೆ 2 ಕ್ರೋರ್ಸ್ ಕೊಟ್ಟಿದ್ದೀವಿ. 2 ಕೋಟಿ ಲೋನ್ ಕೊಟ್ಟಿದ್ದೀವಿ ವಿತೌಟ್ ಎನಿ ಸೆಕ್ಯೂರಿಟಿ. ಆದರೆ ಅವ್ರಿಗೆ ಆ ಬಡ್ಡಿ ಅನ್ನೋದು ಹೋದ್ಮೇಲೆ ಭಾಳ ನಿರಾಳವಾಗಿ ವ್ಯಾಪಾರ ಮಾಡಿಕೊಂಡು ಪರ್ಫೆಕ್ಟಾಗಿ ಕಟ್ತಾ ಇದ್ದಾರೆ. ಎವ್ರಿ ಡೇ ಕರೆಕ್ಟಾಗಿ ಅವ್ರ ಪಿಗ್ಮಿ ಅಕೌಂಟಲ್ಲಿ ನೀಟಾಗಿ ಅವರು ಕಟ್ತಾ ಇದ್ದಾರೆ. ಅವ್ರಿಗೆ ಅಂತೂ ಸುಮಾರು ಜನಕ್ಕೆ ಉಪಯೋಗ ಆಗ್ತದೆ. ಮತ್ತು ಮನೆ ಕೆಲಸ ಮಾಡ್ತಾರೆ ಕೆಲವರೆಲ್ಲ. ಆ ಮನೆಗಳ ಕೆಲಸ ಮಾಡೋರಿಗೆ ಪಾಪ ಯಾರೂ ಲೋನ್ ಕೊಡಲ್ಲ, ಅವ್ರಿಗೇನು ಶ್ಯೂರಿಟಿ ಇರಲ್ಲ. ನಾನು ಹೇಳಿದ್ದೀನಿ, ನಾವು ಕೊಡ್ತಾಯಿದ್ದೀವಿ. ಅಕಸ್ಮಾತ್ ಅವರು ಬಡವರೇ ಇರ್ಬೋದು, ಬಟ್ ಮೋಸ ಮಾಡೋಂಥವ್ರೆಲ್ಲ ತುಂಬ ಜಾಸ್ತಿ ಲೋನ್ ತೊಗೊಂಡವರೇ ಮೋಸ ಮಾಡೋದು. ಈ ಬಡವರು ಪಾಪ 5,000, 10,000, 20,000 ತೊಗೊಳ್ತಾರೆ ನೋಡಿ. ಅವರು ಪ್ರಾಮಾಣಿಕವಾಗಿ ತಿಂಗಳು ತಿಂಗಳು ಕಟ್ತಾ ಇದ್ದಾರೆ. ಅಕಸ್ಮಾತ್ ಅಂಥವ್ರು ಯಾರಾದರೂ ಏಟ್ ಕೊಟ್ಟು, ಯಾರಾದರೂ ತೀರೋಗಿ, ಅಕಸ್ಮಾತ್ ಹೆಚ್ಚು ಕಡಿಮೆ ಆದರೆ ಒಂದು ಸೇಫ್ ಡೆಪಾಸಿಟ್ ಥರ ಇರಬೇಕಂತ ಸುಮಾರು ಒಂದು 38-39 ಲಕ್ಷ ಈ ಇನ್ಕಮ್ ಒಂದು ಸೈಡಲ್ಲಿ ಇಟ್ಟಿದ್ದೀವಿ ಅಂತ, ಯಾರಾದರೂ ಏಟ್ ಕೊಟ್ಟರೆ ಬ್ಯಾಂಕಿಗೆ ತೊಂದರೆ ಆಗಬಾರ್ದು ಅಂತೇಳಿ. ಈ ನಿಟ್ಟಿನಲ್ಲಿ ನಾನು ಟೇಕ್ ಓವರ್ ಮಾಡಿ 5 ವರ್ಷದಲ್ಲಿ ಈಗ 20 ಕೋಟಿ ದಾಟಿದ್ದೀವಿ. ನೆಕ್ಸ್ಟ್ ಇಯರ್ ಇನ್ನೊಂದು 10 ಕ್ರೋರ್ಸ್ ಮೇಲೆ ಟರ್ನ್ ಓವರ್ ಮಾಡಿ 30 ಕ್ರೋರ್ಸ್ ಮಾಡಬೇಕು ಅಂತ ಇದ್ದೀವಿ. ಎಲ್ಲ ನಿರ್ದೇಶಕರು ಮತ್ತು ನಮ್ಮ CEO ಆದಂಥ ರಾಜಶೇಖರ್ ಅವರು.
2015ರಲ್ಲಿ ಜಾಯಿನ್ ಆದೆ. 2016ರಿಂದ ಶೇರ್ಸು ಹಾಕ್ಸಿದ್ವಿ. ಸುಮಾರು ನನ್ನ ಕಡೆಯಿಂದ 200 ಶೇರ್ ಹಾಕ್ಸಿದ್ದೀನಿ 2016ರಲ್ಲಿ. ಬ್ಯಾಂಕು ಲಾಭದಾಯಕವಾಗಿ ಸಾರ್ವಜನಿಕರಿಗೆ ಒಳ್ಳೇದು ಮಾಡಲಿಕ್ಕೋಸ್ಕರ, ಒಳ್ಳೆ ಮಾಡುವ ಉದ್ದೇಶದಿಂದ ಇದು ಮಾಡಿದ್ದೀವಿ. ಮತ್ತು ಸಾರ್ವಜನಿಕರಿಗೆ ಒಳ್ಳೇದು ಮಾಡುವ ಉದ್ದೇಶದಿಂದ ನಮ್ಮ ಸ್ಥಾಪನೆ ಮಾಡ್ತಕ್ಕಂಥದ್ದು. ಇದೆಲ್ಲ ನಡೀತಿರೋದು ಡಾಕ್ಟರ್ ಟಿ ವೇಣುಗೋಪಾಲ್ ಅವರ ನೇತೃತ್ವದಲ್ಲಿ. ಅವರ ಆಧ್ಯಾತ್ಮಿಕ ಗುರುಗಳಿದ್ದಂಗೆ. ಅವರು ನೀತಿ ನಿಯಮಗಳು ಬಿಟ್ಟು ಹೋಗೋದಿಲ್ಲ. ಲಾಭ ಒಂದೇ ಉದ್ದೇಶ ಅಲ್ಲ, ಸಮಾಜ ಸೇವೆ ಮಾಡಬೇಕು, ಧಾರ್ಮಿಕ ಸೇವೆ ಮಾಡಬೇಕು ಅಂತ ಸದುದ್ದೇಶ ಇಟ್ಕೊಂಡು ಬ್ಯಾಂಕ್ ನಡೆಸ್ತಾ ಇದ್ದೀವಿ. ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಲಕ್ಷಾಂತರ ರೂಪಾಯಿ ಎಲ್ಲ, ಕೋಟ್ಯಾಂತರ ರೂಪಾಯಿ ಈಗಾಗಲೇ ಅವರು ದಾನ ಮಾಡಿದ್ದಾರೆ, ಮುಂದೆನೂ ಮಾಡ್ತಿರ್ತಾರೆ. ನಮ್ಮ ಸಮಾಜಕ್ಕೆ ಒಂದು ಆಧಾರ ಸ್ತಂಭ ಇದ್ದಂಗೆ ಅವರು ಡಾಕ್ಟರ್ ಟಿ ವೇಣು. ಅವ್ರ ನೆರಳಿನಲ್ಲಿ, ಅವ್ರ ಜೊತೆಯಲ್ಲಿ ನಾವು ನಿರ್ದೇಶಕರಾಗಿ ಬ್ಯಾಂಕಲ್ಲಿ ಮತ್ತು ಸಮಾಜದ ಕೆಲಸಗಳಲ್ಲಿ ತೊಡಗಿಸ್ಕೊಂಡಿರೋದು ನಮ್ಮ ಅದೃಷ್ಟ ಅಂತ ನಾನು ಭಾವಿಸ್ತೇನೆ. ಧನ್ಯವಾದಗಳು.
ಕೊಡ್ತಾ ಇದ್ದೇವೆ. ಇದೀಗ ಇಂದಿನ ಕಾರ್ಯಕ್ರಮದ ಶುಭಾರಂಭಕ್ಕಾಗಿ ಪ್ರಾರ್ಥನಾ ಗೀತೆಯನ್ನು ಹಾಡಲಿದ್ದಾರೆ ಕುಮಾರಿ ಆದ್ಯಾ ಹಿರೇಮಠ್ ಹಾಗೂ ಕುಮಾರಿ. ಕಿರು ಕಾಣಿಕೆಯನ್ನು ಸ್ವೀಕರಿಸಿದಂತಹ ಆದ್ಯಾ ಹಾಗೂ
ದೀಪಜ್ಯೋತಿರ್ನಮೋಸ್ತುತೆ, ದೀಪಜ್ಯೋತಿರ್ನಮೋಸ್ತುತೆ, ದೀಪಜ್ಯೋತಿಃ ಪರಬ್ರಹ್ಮ, ದೀಪಜ್ಯೋತಿರ್ಜನಾರ್ದನಃ, ದೀಪಜ್ಯೋತಿಃ ಪರಬ್ರಹ್ಮ, ದೀಪಜ್ಯೋತಿರ್ಜನಾರ್ದನಃ, ದೀಪೋ ಹರತು ಮೇ ಪಾಪಂ, ಸಂಧ್ಯಾದೀಪ ನಮೋಸ್ತುತೆ. यो दीपब्रह्मरूपस्त्वं ज्योतिषां प्रभुरव्ययः। यो दीपब्रह्मरूपस्त्वं ज्योतिषां प्रभुरव्ययः। आरोग्यं देहि पुत्रांश शुभं कुरु त्वं कल्याणम् आरोग्यं धनसम्पदः।
ದೀಪದಿಂದ ದೀಪ
ಗುಣಾತೀತಾಯ ಗುಣಾಧೀಶಾಯ ಗುಣಪ್ರವಿಷ್ಟಾಯ ಧೀಮಹಿ ಏಕದಂತಾಯ ವಕ್ರತುಂಡಾಯ ಗೌರೀತನಯಾಯ.
ಗೊಳಿಸಿದ ಶ್ರೀಯುತರು ಓರ್ವ ಉದ್ಯಮಿಯಾಗಿ ತಮ್ಮ ಉದ್ಯೋಗವನ್ನು ಪ್ರಾರಂಭಿಸಿದರು. ಬೆಂಗಳೂರು ಸೆಂಟ್ರಲ್ ಕ್ಷೇತ್ರಕ್ಕೆ ಹಲವು ಬಾರಿ ಸಂಸತ್ ಸದಸ್ಯರಾಗಿ ಆಯ್ಕೆಯಾದ ಶ್ರೀಯುತರು 2009ರಲ್ಲಿ ಮೊದಲ ಬಾರಿಗೆ ಅಧಿಕಾರ ವಹಿಸಿಕೊಂಡರು. ಸತತ ನಾಲ್ಕು ಬಾರಿ ಆಯ್ಕೆಯಾದ ಶ್ರೀಯುತರು ಅದಕ್ಕೂ ಮೊದಲು ಭಾರತೀಯ ಜನತಾ ಪಕ್ಷದ ಖಜಾಂಚಿಯಾಗಿ, ರಾಜ್ಯದ ಒಬಿಸಿ ವಿಭಾಗದ ಅಧ್ಯಕ್ಷರಾಗಿಯೂ ಕಾರ್ಯನಿರ್ವಹಿಸಿದ್ದಾರೆ. ಅವರು ನಗರಾಭಿವೃದ್ಧಿ ಮತ್ತು ವಿದೇಶಾಂಗ ಸ್ಥಾಯಿ ಸಮಿತಿಗಳಲ್ಲಿಯೂ ಸಹ ಸೇವೆ ಸಲ್ಲಿಸಿದ್ದಾರೆ. ಬೆಂಗಳೂರಿನ ಮೂಲ ಸೌಕರ್ಯದ ಬಗೆಗೆ ಗಮನಹರಿಸಿದ ಶ್ರೀಯುತರು ನಾಗರಿಕ ಸೌಲಭ್ಯಗಳು ಶ್ರೀಯುತ ಸಿರಾ ಗೋವಿಂದಪ್ಪನವರು. ದಯವಿಟ್ಟು ಸನ್ಮಾನ ಸ್ವೀಕರಿಸಬೇಕಾಗಿ ಶ್ರೀಯುತರಲ್ಲಿ ಕೇಳ್ಕೊಳ್ತಾ ಇದ್ದೇವೆ.
ಹೋಗಿ.
ಶ್ರೀಯುತರು ಪ್ರಸಿದ್ಧ ಹೃದ್ರೋಗ ತಜ್ಞರು. ವೈದ್ಯೋ ನಾರಾಯಣೋ ಹರಿ ಎಂಬಂತೆ ಅತ್ಯಂತ ಗ್ರಾಮೀಣ ಭಾಗದಲ್ಲೂ, ಅಂದ್ರೆ ಬೇಸಿಕ್ ಹೆಲ್ತ್ ಫೆಸಿಲಿಟಿ ಇಲ್ಲದೆ ಇರುವ ಪ್ರದೇಶಗಳಲ್ಲೂ ಸಹ ಖಿನ್ನತೆಗೆ ಒಳಗಾದವರಿಗೂ ತಪಾಸಣೆ ನೀಡಿ ಚೇತರಿಸಿಕೊಳ್ಳುವಂತೆ ಮಾಡಿದ್ದಾರೆ. ಶ್ರೀಯುತರು ಗ್ಲೋಬಲ್ ವಿಷ್ಣು ಸಹಸ್ರನಾಮ ಸತ್ಸಂಗದ ಸಂಸ್ಥೆಯ ಜೊತೆಯಾಗಿ ಉಚಿತ ಧ್ಯಾನ, ಯೋಗ ಸೇವೆಗಳಲ್ಲೂ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದಾರೆ. ಇವರು 8,000 ಕೊರೋನರಿ ಶಸ್ತ್ರಚಿಕಿತ್ಸೆಗಳನ್ನು, 16,000 ಕೊರೋನರಿ ಅಂಜಿಯಾಗ್ರಾಮ್, 5,000 ನಾನ್ ಕೊರೋನರಿ ಶಸ್ತ್ರಚಿಕಿತ್ಸೆಗಳನ್ನು ನೆರವೇರಿಸಿದ್ದಾರೆ. ದಯವಿಟ್ಟು ಜೋರಾದ ಚಪ್ಪಾಳೆ ಬರಬೇಕು ಶ್ರೀಯುತರ ಸಾಧನೆಗಾಗಿ. ಈ ಎಲ್ಲ ಲೇಖನಗಳು ಸಹ ಮುಂದಿನ ಪೀಳಿಗೆಯವರಿಗೂ.
Second sir.
ಇದೀಗ ಮುಂದಿನ ಸನ್ಮಾನಕ್ಕಾಗಿ ಶ್ರೀಯುತ ಆನಂದ್ ಬಾಬುರವರು ವೇದಿಕೆಗೆ ಬರಬೇಕಾಗಿ ಕೇಳ್ಕೊಳ್ತಾ ಇದ್ದೇವೆ. ಆನಂದ್ ಬಾಬುರವರು, ಅಧ್ಯಕ್ಷರು, GMC bank ಅವರಿಗೆ ಸನ್ಮಾನ ಕಾರ್ಯ ನಡೀತಾ ಇದೆ. ದಯವಿಟ್ಟು ನಿಮ್ಮೆಲ್ಲರ ಚಪ್ಪಾಳೆಗಳ ಮೂಲಕ ಶ್ರೀಯುತರಿಗೆ ಅಭಿನಂದನೆಯನ್ನು ಸಲ್ಲಿಸೋಣ.
ಸ್ವಲ್ಪ ಈ ಕಡೆ ಮೂವ್ ಆಗಿ ಸರ್. ಮೇಡಮ್, ಬನ್ನಿ. Okay, ready sir. Ready, ready, ready sir. Okay, ready sir. Ready, ready, ready. Ready sir, ready. Okay sir.